ನಮ್ಮ ವ್ಯಕ್ತಿತ್ವ ಎಷ್ಟು ಸಡಿಲವಾಗಿ, ಫ್ಲೆಕ್ಸಿಬಲ್ ಆಗಿ, ಹಗುರವಾಗಿ ನಾವು ಇಟ್ಕೊಳ್ತೀವೋ, ಇದೀಗ ಆಯಿತು, ಇದೀಗ ಆಯಿತು ಅಂಥೇಳಿ ಯಾವುದಕ್ಕೆ ಬೇಕಾದರೂ ಅಡ್ಜಸ್ಟ್ ಆಗಲಿಕ್ಕೆ ತಯಾರಾಗುವಂಥ ಒಂದು ಸರಳವಾದಂಥ, ಸಹಜವಾದಂಥ, ಸಡಿಲವಾದಂಥ ವ್ಯಕ್ತಿತ್ವ ನಮ್ಮಲ್ಲಿ ಇದ್ದರೆ, ಗುರು ಹಿರಿಯರು, ಮಾತಾಪಿತೃ ಭಕ್ತಿಗಳು ಇತ್ಯಾದಿಗಳ ಈ ಉದಾಹರಣೆಗೆ ಭಕ್ತಿ ಅಂತಂದ್ರೆ ಏನು? ನಮ್ಮನ್ನು ನಾವು ಕಡಿಮೆ, ಇನ್ನೊಬ್ಬರನ್ನ ಶ್ರೇಷ್ಠ ಅಂತ ಅಂದ್ಕೊಂಡಾಗಲೇ ತಾನೇ ಭಕ್ತಿ ಸಾಧ್ಯ. ಹಾಗಾಗಿ ಗುರು ಹಿರಿಯರಲ್ಲಿ ಭಕ್ತಿಯನ್ನು ಹೊಂದಿರಬೇಕು ಅಂದರೆ ಏನರ್ಥ? ಅವರನ್ನು ನಾವು ಶ್ರೇಷ್ಠ ಅಂತ ಒಪ್ಕೊಳ್ಬೇಕು. ಅವ್ರನ್ನ ಶ್ರೇಷ್ಠ ಅಂತ ಒಪ್ಕೊಳ್ಬೇಕಂದ್ರೆ ನಮ್ಮ ಬಗ್ಗೆ ನಾವು ಅಂಥ ಒಂದು ದೊಡ್ಡ ಎಸ್ಟಿಮೇಷನ್ ಮಾಡಬಾರ್ದು, ಸರಿಯಾದ ಇವ್ಯಾಲ್ಯೂಯೇಷನ್ ಮಾಡಬೇಕು. ಆವಾಗ ಮಾತ್ರ ಅದು ಸಾಧ್ಯ. ಹಾಗೆ ನಮ್ಮ ವ್ಯಕ್ತಿತ್ವ ಎಷ್ಟು ಸಹಜವಾಗಿ ಕೃಪೆಗೆ ಪಾತ್ರವಾಗಿ, ಪಾತ್ರ ಅಂದರೆ ನಿಜವಾಗಿ ಅರ್ಥದಲ್ಲಿ ಪಾತ್ರನೇ. ಈಗೊಂದು ನಾವು ನೀರು ಬರ್ತಾ ಇರ್ತದೆ, ಮಳೆ ಬರ್ತಾ ಇರ್ತದೆ. ಈ ಉದಾಹರಣೆಗೆ ಇಲ್ಲೇ ತಗೊಳ್ಳಿ, ಮಳೆ ಇಷ್ಟು ಮಳೆ ಬರ್ತಾ ಇದೆ, ಈಗ ಆ ಶೆಡ್ ಹಾಕಿದ್ದೀವಿ, ಇಷ್ಟು ಮಳೆ ಬಂದ್ರೂ ಕೂಡ ಅದು ಒದ್ದೆ ಆಗೋದಿಲ್ಲ, ಅಲ್ಲಿ ನೀರು ನಿಲ್ಲೋದಿಲ್ಲ. ಯಾಕಂದರೆ ಅದು ಪಾತ್ರ ಅಲ್ಲ, ಅದು ಅಪಾತ್ರ ಆಗಿದೆ. ಅಪಾತ್ರ ಆಗಿರೋದ್ರಿಂದ ಅದ್ರ ಮೇಲೆ ಬಿದ್ದಂಥ ನೀರು ಹರಿದು ಬರ್ತದೆ. ಎಲ್ಲಿ ಪಾತ್ರ ಇದೆಯೋ ಅಲ್ಲಿ ತುಂಬಿಕೊಳ್ತದೆ. ಕೃಪೆಯು ಹಾಗೆ. ಕೃಪೆ ಅನ್ನುವಂಥದ್ದು ಎಲ್ಲ ಕಡೆ ಬರ್ತಾ ಇರ್ತದೆ, ಎಲ್ಲರ ಮೇಲೂ ಬೀಳ್ತಾ ಇರ್ತದೆ. ಅದಕ್ಕೆ ನಾವು ಪಾತ್ರರಾಗಿದ್ದಾಗ ನಮಗೆ ಅದು ಸಹಯೋಗ ಮಾಡ್ತದೆ. ಹೆಂಗೆ ಸಹಯೋಗ ಮಾಡ್ತದೆ ಅಂದರೆ, ಕೆಲವರಿಗೆ ಸಹಜವಾಗಿ ಕೆಲಸಗಳು ನಡೆದು ಹೋಗ್ತಾ ಇರ್ತವೆ. ಇವಾಗ ಇಂಜಿನ್ನು, ಮೋಟ್ರ್ ಗಾಡಿ, ಕಾರು ಇರ್ಬೋದು, ಲಾರಿ ಇರ್ಬೋದು, ಬಸ್ ಇರ್ಬೋದು, ಇವುಗಳ ಇಂಜಿನ್ ಇದೆಯಲ್ಲ, ವಾಹನಗಳ ಇಂಜಿನ್ ಇದೆಯಲ್ಲ, ಆ ಇಂಜಿನು ಓಡ್ತಾ ಇರ್ತದೆ. ಇಂಜಿನ್ ಓಡುವಾಗ ನಾವು ಅದರಲ್ಲಿ ಆಯಿಲ್ ಹಾಕಿರಲಿಲ್ಲ ಅಂತಂದ್ರೆ ಬಹಳ ಕಷ್ಟಪಟ್ಟು ಇಂಜಿನ್ ನಡೀತಾ ಇರ್ತದೆ ಮತ್ತು.